ಆಕಾಶವಾಣಿ ಮೈಸೂರು. Kaadambari Vihaara. MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ಎಸ್. ಕೇಳಿ ಎಂಆರ್ ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೊದಲ ಕಂತು.
ರಂಗಣ್ಣ 2 ತಿಂಗಳ ಕಾಲ ರಜಾ ತೆಗೆದುಕೊಂಡು ಬೆಂಗಳೂರಿಗೆ ಬಂದು ವಾಸ ಮಾಡುತ್ತಿದ್ದನು. ಶಿವಮೊಗ್ಗದಲ್ಲಿ ಪಿತ್ತವೇರಿಸುವ ತುಂಗಾ ಪಾನವನ್ನು ನಿತ್ಯವೂ ಮಾಡಿ ಕಿವಿ ಮೂಗು ಬಾಯಿಗಳಿಗೆಲ್ಲ ಮುಸುರುವ ಸೊಳ್ಳೆಗಳ ಗಾನವನ್ನು ಹಗಲಿರುಳು ಕೇಳಿ ಸಾಲದುದಕ್ಕೆ ಅವುಗಳಿಂದ ಮುತ್ತಿಡಿಸಿಕೊಂಡು ಮನೆಯ ಮಂದಿಯೆಲ್ಲ ಮಲೇರಿಯಾ ಜ್ವರದಲ್ಲಿ ನರಳಿ ಬದುಕಿದರೆ ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಪಂಚಾಮೃತದ ಅಭಿಷೇಕ ಮಾಡಿಸುತ್ತೇನೆಂದು ಹರಕೆ ಮಾಡಿಕೊಂಡು ಬೆಂಗಳೂರಿಗೆ ಸಂಸಾರ ಸಮೇತನಾಗಿ ಬಂದಿದ್ದನು. ಬೆಂಗಳೂರಿಗೆ ಬಂದ ಮೇಲೆ ಸ್ನೇಹಿತರ ಮನೆಗಳಿಗೆ ಹೋಗುವುದು, ಅವರ ಯೋಗಕ್ಷೇಮಗಳನ್ನು ವಿಚಾರಿಸುವುದು, ತನ್ನ ಮತ್ತು ಮನೆಯವರ ಅನಾರೋಗ್ಯದ ವಿಷಯಗಳನ್ನು ತಿಳಿಸುವುದು, ಅವರು ಹೇಳುವ ಪ್ರೀತಿಪೂರ್ವಕವಾದ ಸಮಾಧಾನದ ವಾಕ್ಯಗಳನ್ನು ಕೇಳುವುದು, ಕಡೆಗೆ ಮನೆಗೆ ಹಿಂತಿರುಗಿ ಊಟ ಮಾಡಿ ಮಧ್ಯಾಹ್ನ ನಿದ್ರೆ ಮಾಡುವುದು ಅವನ ದಿನಚರಿಯಾಗಿತ್ತು. ಸಾಯಂಕಾಲ ಪೇಟೆಯ ಕಡೆಗೋ ಲಾಲ್ಬಾಗಿನ ಕಡೆಗೋ ಹೋಗುತ್ತಿದ್ದನು. ಸೋಮವಾರ ಇರಬಹುದು. ಸಾಯಂಕಾಲ 6 ಗಂಟೆ ಸಮಯ. ರಂಗಣ್ಣ ಸರಿಗೆಯ ಪಂಚೆಯನ್ನು ಉಟ್ಟುಕೊಂಡು ಒಳ್ಳೆಯ ಸರ್ಜ್ ಕೋಟನ್ನು ತೊಟ್ಟುಕೊಂಡು ಒಂದಂಗುಲ ಸರಿಗೆಯ ರುಮಾಲನ್ನು ಇಟ್ಟುಕೊಂಡು ಪೇಟೆಯ ಕಡೆಗೆ ಹೊರಟಿದ್ದಾನೆ. ಮಾರ್ಕೆಟ್ ಚೌಕದ ಬಳಿಯ ಗಲಾಟೆಗಳನ್ನು ದಾಟಿಕೊಂಡು ದೊಡ್ಡ ಪೇಟೆಯ ಇಕ್ಕಟ್ಟು ರಸ್ತೆಯಲ್ಲಿ ಜನಸಂದಣಿಯಲ್ಲಿ ನುಸುಳಿಕೊಂಡು ಹೋಗುತ್ತಿದ್ದಾನೆ. ದೊಡ್ಡ ಪೇಟೆಯ ಚೌಕ ಬಂದಿತು. ತಲೆಯನ್ನು ಬಗ್ಗಿಸಿಕೊಂಡು ಹೋಗುತ್ತಿದ್ದಾಗ ಯಾರೋ ಹಿಂದಿನಿಂದ ಬಂದು ಬೆನ್ನ ಮೇಲೆ ತಟ್ಟಿ, "ಏನ್ ರಂಗಣ್ಣ" ಎಂದು ಸಂಬೋಧಿಸಿದರು. ತಿರುಗಿ ನೋಡುತ್ತಾನೆ, ತಿಮ್ಮರಾಯಪ್ಪ. ಅವನು ತನ್ನ ಪೂರ್ವದ ಸಹಪಾಠಿ, ಹಿಂದಿನ ಕಾಲದ ಸ್ನೇಹಿತ. ತಿಮ್ಮರಾಯಪ್ಪ ಸ್ಥೂಲಕಾಯದವನು, ದೊಡ್ಡ ತಲೆ, ದೊಡ್ಡ ಹೊಟ್ಟೆ. ಅವನಿಗೆ ಒಂದು ಸೂಟಿಗೆ 6 ಗಜ ಡಬ್ಬಲ್ ಪನ್ನ ಬಟ್ಟೆ ಇಲ್ಲದಿದ್ದರೆ ಆಗದು. ಅಕಸ್ಮಾತ್ತಾಗಿ ಸಂಧಿಸಿದ ಸ್ನೇಹಿತನ ಕುಶಲ ಪ್ರಶ್ನೆ ಮಾಡಿದ್ದಾಯಿತು. ತಿಮ್ಮರಾಯಪ್ಪ, ಬಹಳ ದಿನಗಳಾಗಿ ಹೋದುವು, ನಡೆ ಆನಂದ ಭವನಕ್ಕೆ ಹೋಗೋಣ, ಇಲ್ಲಿಯೇ ಇದೆ ಎಂದು ರಂಗಣ್ಣ ಅವನ ಕೈ ಹಿಡಿದುಕೊಂಡು ಚಿಕ್ಕಪೇಟೆಯ ರಸ್ತೆಗೆ ತಿರುಗಿದನು. ತಿಮ್ಮರಾಯಪ್ಪನಿಗೂ ಹೋಟೆಲ್ ತಿಂಡಿ ಎಂದರೆ ಹೆಚ್ಚಿನ ಒಲವು. ಆನಂದ ಭವನದ ಮಹಡಿಯ ಮೇಲೆ ಸ್ನೇಹಿತರಿಬ್ಬರೂ ಕುಳಿತು ತಿಂಡಿಗಳನ್ನು ತಿನ್ನುತ್ತಾ ಮಾತಿಗಾರಂಭಿಸಿದರು. ಆ, ಈಗ ನೀನು ಯಾವುದೋ ಕಂಪನಿಯ ಕಚೇರಿಯಲ್ಲಿ ಇರೋದಾಗಿ ಪತ್ರಿಕೆಗಳಲ್ಲಿ ಓದಿದೆ, ಹೌದೇ? ಸಂಬಳ ಎಷ್ಟು? ಅಲೋಯನ್ಸ್ ಏನಾದರೂ ಉಂಟೋ? ನೋಡಪ್ಪ, ನಾನು ಇಲ್ಲಿಗೆ ಬಂದು 6 ತಿಂಗಳಾದವು. ಏತಕ್ಕೆ ಬಂದನೋ ಶಿವನೇ ಎಂದು ಪೇಚಾಡ್ತಾ ಇದ್ದೀನಿ. ಅದೇ ತಕ್ಕೆ ಮೊದಲಿನ ಸಂಬಳವೇ ಬರುತ್ತಿದೆಯೇ? ಅಲೋಯನ್ಸ್ ಇಲ್ವೇ? ಎಲ್ಲ ಇದೆಯಪ್ಪ. ಇಲಾಖೆಯಲ್ಲಿದ್ದಾಗ 175 ರೂಪಾಯಿ ಸಂಬಳ ಬರ್ತಾ ಇತ್ತು, ಮೇಲೆ ಭತ್ಯ ಬರ್ತಿತ್ತು. ಇಲ್ಲಿ 200 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ, ಮೇಲೆ 75 ರೂಪಾಯಿ ಅಲೋಯನ್ಸ್ ಕೊಡ್ತಾರೆ. ಆದರೂ ಇನ್ನೇನು, ಆದರೂ ಹಿಂದಿನಕ್ಕಿಂತ 100 ರೂಪಾಯಿ ಹೆಚ್ಚಾಗಿ ಗಿಟ್ಟಿಸುತ್ತಾ ಇದ್ದೀಯೇ. ನಿನಗೆ ಅಸಮಾಧಾನಕ್ಕೇನು ಕಾರಣವೇ ಇಲ್ವಲ್ಲ? ನಿಮ್ಮ ಜನಕ್ಕೆಲ್ಲ ಶಿಫಾರಸುಗಳಿರುತ್ತವೆ, ಬಡ್ತಿಗಳು ದೊರೆಯುತ್ತೆ, ಅಲ್ಲಿ ಇಲ್ಲಿ ಅಲೋಯನ್ಸ್ ಬರೋ ಕಡೆ ಹುದ್ದೆಗಳು ದೊರೆಯುತ್ತವೆ. ನಮ್ಮನ್ನು ಕೇಳೋರ್ಯಾರು? ತೀರ್ಥಹಳ್ಳಿ ಕೊಂಪೆಗೋ ಮೂಡಿಗೆರೆಗೋ ಮಿಡಲ್ ಸ್ಕೂಲ್ ಹೆಡ್ ಮಾಸ್ಟರ್ ಕೆಲಸಕ್ಕೆ ನಮ್ಮನ್ನು ಹಾಕ್ತಾರೆ. ಅದು ನಿನ್ನ ಅಭಿಪ್ರಾಯ. ಕೇಳು ರಂಗಣ್ಣ, ಬೆಂಗಳೂರಿಗೆ ಬಂದ ಮೇಲೆ 15 ಪೌಂಡು ತೂಕದಲ್ಲಿ ಇಳಿದು ಹೋಗಿದ್ದೇನೆ. ಮನೆಯಲ್ಲಿ ದಿನವೂ ಆಕೆ ಏಕೆ ಬಂದ್ರೋ ಈ ಹಾಳು ಕೆಲಸಕ್ಕೆ, ಆಗಲೇ ಮೂಳೆ ಬಿಟ್ಕೊಂಡಿದ್ದೀರಿ, ನಮಗೆ ಈ ಕೆಲಸ ಬೇಡ, ಹಿಂದಿನ ಕೆಲಸಕ್ಕೇನೆ ಹೊರಟು ಹೋಗೋಣ ಎಂದು ಹೇಳ್ತಾ ಇದ್ದಾಳೆ. ವಿಚಿತ್ರದ ಮನುಷ್ಯರು ನೀವು. ಹಾಂ, ಈಗ ನಿನ್ನ ತೂಕ ಎಷ್ಟು? ನಿನ್ನಾಕೆ ತೂಕ ಎಷ್ಟು? ನನ್ನ ತೂಕ ಈಗ 205 ಪೌಂಡು, ಆಕೆದು 190 ಪೌಂಡು. ಹಿಂದಿಗಿಂತ 100 ರೂಪಾಯಿ ಹೆಚ್ಚಿಗೆ ಸಂಬಳ ಸಾರಿಗೆ ಬರ್ತಾ ಇದೆ ಅಂತ ನೀನೇನೋ ಹೇಳಿದೆ. ಆದರೆ ಕೇಳು ಮಾರಾಯ, ನಾನು ಬೆಳಿಗ್ಗೆ 8 ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ 8 ಗಂಟೆ ಆದರೂ ಮನೆಗೆ ಬರೋದು ಕಷ್ಟ. ಈ ದಿನವೇನೋ ಅಕಸ್ಮಾತ್ತಾಗಿ ಬೇಗ ಹೊರಟು ಬಂದೆ. ದಿನಾಗಲೂ ಬೆಳಿಗ್ಗೆ ಅಷ್ಟು ಹೊತ್ತಿಗೆಲ್ಲ ಊಟ ಮಾಡಿ ಅಭ್ಯಾಸ ಇಲ್ಲ. ಟಿಫಿನ್ ಕ್ಯಾರಿಯರ್ನಲ್ಲಿ ಅನ್ನ ಹುಳಿ ಇತ್ಯಾದಿಯನ್ನು ಮಧ್ಯಾಹ್ನ ತರಿಸ್ಕೊಳ್ಬೇಕು. ಕಚೇರಿಯಲ್ಲೋ ಒಂದು ಕ್ಷಣ ವಿರಾಮ ಇಲ್ಲ. ಮೂಟೆಗಳನ್ನು ತೂಕ ಮಾಡಿ ಮಾಡಿ ಆ ಲೆಕ್ಕಗಳನ್ನೆಲ್ಲ ಬರೆದು ಬರೆದು ಸುಸ್ತಾಗಿ ಹೋಗುತ್ತೆ. ದಿನಾಗಲೂ ಒಂದೇ ವಿಧವಾದ ಕೆಲಸ. ಬೇಜಾರು ಹೇಳ್ತೀರ್ದು. ನನಗೇನು ಈ ಹಾಳು ಕೆಲಸ ಬೇಕಾಗಿರಲಿಲ್ಲ, ಆದರೂ ಗಂಟು ಬಿತ್ತು. ಇದೇನು ಹೀಗೆ ಹೇಳ್ತೀಯೇ? ಈ ಕೆಲಸ ನಿನಗೆ ಬೇಕಾಗಿರಲಿಲ್ವೇ? ನಿನ್ನ ಪ್ರಯತ್ನವಿಲ್ಲದೆಯೇ ಇದು ಕೈಗೂಡ್ತೆ? ಈ ಆವುಟ ಯಾರ ಹತ್ರ ಎತ್ತೀಯೇ? ಈಚೆಗೆ ನೀನು ಸ್ವಲ್ಪ ಪಾಲಿಟಿಕ್ಸ್ ಕಲಿತ ಹಾಗೆ ಕಾಣುತ್ತೆ. ಇಲ್ಲ ನನ್ನಪ್ಪ, ಶಿವನ ಆಣೆ ರಂಗಣ್ಣ, ನಾನು ಪ್ರಯತ್ನ ಪಡಲಿಲ್ಲ, ಈಗಲೂ ನನಗೆ ಬೇಕಾಗಿಲ್ಲ.
ಬಿಟ್ಬಿಟ್ರೆ ನನ್ನ ಹಿಂದಿನ ಕೆಲಸಕ್ಕೆ ಈ ಕ್ಷಣ ಹೊರಟು ಹೋದೇನೋ. ಆದರೆ ನಮ್ಮ ಜನರ ಕಾಟ ಹೇಳ್ತೀರ್ದು. ಆ ಸಿದ್ದಪ್ಪ ನಮ್ಮ ಜನರಲ್ಲಿ ಮುಖಂಡ ಅಂತ ಹಾರಾಡ್ತಾನೆ. ದಿವಾನರನ್ನು ಅನುಸರಿಸಿಕೊಂಡು ನಡೆಯುತ್ತಾ ಪ್ರತಿಷ್ಠೆ ತೋರಿಸ್ಕೊಳ್ತಾನೆ. ಅವನು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತೀನಿ ಅಂತ ತಿಳ್ಕೊಂಡು ದಿವಾನರ ಹತ್ರ ಹೋಗಿ ಅರಕೆ ಮಾಡಿಕೊಂಡಂತೆ. ಅವರು ಬಹಳ ಬುದ್ಧಿವಂತರು. ಒಬ್ಬ ಮುಖಂಡನನ್ನು ಜೇಬಿಗೆ ಹಾಕಿಕೊಂಡ ಹಾಗಾಯಿತು ಅಂತ ಅಂದ್ಕೊಂಡ್ರು. ಸರ್ಕಾರಕ್ಕೇನೂ ನಷ್ಟ ಇಲ್ಲ, ಕಂಪನಿಯವರು ಹೆಚ್ಚು ಸಂಬಳ ಕೊಡ್ತಾರೆ, ಆಗಬಹುದು ಎಂದು ಹೇಳಿ ಏರ್ಪಾಟು ಮಾಡಿಕೊಟ್ರು. ಸಿದ್ದಪ್ಪ ನನ್ನ ಹತ್ರ ಬಂದು, ದಿವಾನರಿಗೆ ಶಿಫಾರಸು ಮಾಡಿ ನಿನಗೆ ಬೇರೆ ಕಡೆ ಕೆಲಸ ಮಾಡಿಸ್ಕೊಟ್ಟಿದ್ದೀನಿ, ತಿಂಗಳಿಗೆ 100 ರೂಪಾಯಿ ಹೆಚ್ಚಿಗೆ ಬರುತ್ತೆ, ಮುಂದೆ ಇನ್ನೂ ಹೆಚ್ಚಾಗಿ ಬರುತ್ತೆ, ನಮ್ಮ ಕೋಮಿನ 4 ಜನಕ್ಕೆ ಅನುಕೂಲ ಮಾಡಿಕೊಟ್ಟು ಪುಣ್ಯ ನನಗೆ ಬರಲಿ ಎಂದು ಹೇಳಿದ್ನು. ಈ ಕೆಲಸ ನನಗೆ ಬೇಡ ಅಂತ ನಾನು ಹೇಳಿದೆ. ಅವನು, ನನ್ನ ಮರ್ಯಾದೆ ತೆಗಿಬೇಡಪ್ಪ ತಿಮ್ಮರಾಯಪ್ಪ, ನಮ್ಮ ಜನ ಬಹಳ ಹಿಂದೆ ಬಿದ್ದಿದ್ದಾರೆ, ಸಹಾಯ ಮಾಡಬೇಕು ಅಂತ ನಾನು ಕೇಳಿ ಅವರು ಆಗಲಿ ಅಂತ ಹೇಳಿ ಮಾಡಿಕೊಟ್ಟ ಮೇಲೇನೆ ನೀನು ಹೀಗೆ ಹಠ ಮಾಡಿದ್ರೆ ಹೇಗೆ? ಮತ್ತೆ ಅವರ ಹತ್ರ ನಾನು ಮುಖ ತೋರಿಸೋದು ಹೇಗೆ? ಅವರು ನನ್ನ ಮುಖಂಡ ಅಂತ ತಿಳಿದಾರಿಯೇ? ಹಾಗೆಲ್ಲ ಮಾಡಬೇಡ ಎಂದು ಬಲಾತ್ಕಾರ ಮಾಡಿ ನನ್ನ ತಲೆಗೆ ಕೆಲಸವನ್ನು ಕಟ್ಟಿದ್ದಾನೆ. ಈಗೇನೋ ಒಳ್ಳೆಯದೇ ಆಯಿತು. ನನಗೂ ಯಾವನಾದರೂ ಒಬ್ಬ ಮುಖಂಡ ಶಿಫಾರಸು ಮಾಡಿ ಹಾಗೆ ಬಲಾತ್ಕಾರದಿಂದ ತಲೆ ಕಟ್ಟಿದ್ರೆ ಸಂತೋಷದಿಂದ ತಲೆ ಕಟ್ಟಿಸ್ಕೊಂಡೇನು. ರಂಗಣ್ಣ, ನಿನಗೇನು ಗೊತ್ತು? ಇಲ್ಲಿ ದಿನಕ್ಕೆ 12 ಗಂಟೆಗಳ ಕಾಲ ದುಡಿದು ಮೈಕೈ ನೋಯಿಸ್ಕೊಂಡು 200 ರೂಪಾಯಿಗಳ ಸಂಬಳ ತೆಗೆದುಕೊಳ್ಳೋದು ಜಾಣತನವೋ, ಅಥವಾ ಅಲ್ಲಿ ದಿನಕ್ಕೆ 2 ಗಂಟೆಗಳ ಕಾಲ ಕಚೇರಿಗೆ ಹೋದ ಶಾಸ್ತ್ರ ಮಾಡಿ ಆಟ ಆಡ್ಕೊಂಡಿದ್ದು 175 ರೂಪಾಯಿಗಳ ಸಂಬಳ ತೆಗೆದುಕೊಳ್ಳೋದು ಜಾಣತನವೋ? ಅಲ್ಲಿ ಸುಖವಾಗಿದ್ದೆ. ಇನ್ಸ್ಪೆಕ್ಟ್ರು ಅಂತ ಗೌರವ ಇತ್ತು. ಮೇಷ್ಟ್ರುಗಳೋ ಶಾನ್ಭೋಗರುಗಳೋ ಉಪ್ಪಿಟ್ಟು, ದೋಸೆ, ಕಾಫಿ, ಎಳ್ನೀರು, ಬಾಳೆಹಣ್ಣು ಮುಂತಾದವನ್ನು ತಂದುಕೊಟ್ಟು ಉಪಚಾರ ಮಾಡ್ತಾಯಿದ್ರು. 3 ಹೊತ್ತು ಪುಷ್ಕಳವಾಗಿ ತಿಂಡಿ ತೀರ್ಥಗಳ ನೈವೇದ್ಯ ಮಾಡಿಸಿಕೊಂಡು ಹಾಯಾಗಿ ಕಾಲ ಕಳೆದುಕೊಂಡು ಇದ್ದವನನ್ನು ತಂದು ಸೆರೆಮನೆಯಲ್ಲಿ ಕೂಡಿ ಕೈದಿಯ ಕೈಯಲ್ಲಿ ಕೆಲಸ ತೆಗೆಯೋ ಹಾಗೆ ತೆಗೀತಾ ಇದ್ದರೆ ಸಹಿಸಿಕೊಂಡು ಬದುಕಿರಬಹುದೇ? ಇದು ಏನು ಬಾಳು ರಂಗಣ್ಣ? ಸ್ವಾತಂತ್ರ್ಯ ಇಲ್ಲ, ಸಂತೋಷ ಇಲ್ಲ, ಒಂದು ಒಳ್ಳೆ ನೋಟ ಇಲ್ಲ, ಊಟ ಇಲ್ಲ. ತಿಮ್ಮರಾಯಪ್ಪ, ನೀನು ಹೇಳ್ತಾ ಇರೋ ವರ್ಣನೆ ನನ್ನ ಬಾಯಲ್ಲಿ ನೀರುರಿಸ್ತಾ ಇದೆಯಲ್ಲ. ಹಾಗೆ ಆಟ ಆಡಿಕೊಂಡು ಸಂಬಳ ತೆಗೆದುಕೊಳ್ಬಹುದೇ? ಕಚೇರಿಯಲ್ಲಿ ಕೆಲಸ ಹೆಚ್ಚಲ್ವೇ? ಹೊರಗಡೆ ಹೋದರೆ ಸ್ಕೂಲುಗಳ ತನಿಖೆ, ಅವುಗಳ ವರದಿ ಬರೆಯೋದು, ಗ್ರಾಮಸ್ಥರಿಗೆ ಸಮಾಧಾನ ಹೇಳೋದು, ವಿದ್ಯಾಭಿವೃದ್ಧಿಯನ್ನು ದೇಶದಲ್ಲುಂಟು ಮಾಡೋದು, ಇವೆಲ್ಲ ಜವಾಬ್ದಾರಿಯ ಕಷ್ಟತರವಾದ ಕೆಲಸಗಳಲ್ವೇ? ಹುಚ್ಚಣ್ಣ ನೀನು ರಂಗಣ್ಣ.
ಶಿವನಾಣೆ, ನಿನಗೆ ಹೇಳ್ತೇನೆ ಕೇಳು. ನೀನೆಲ್ಲೋ ಹುಡುಗರಿಗೆ ಪಾಠ ಹೇಳಿಕೊಂಡು ಇರೋ ಮನುಷ್ಯ. ಈಚೆಗೆ ಮೇಷ್ಟ್ರುಗಳಿಗೂ ನಾರ್ಮಲ್ ಸ್ಕೂಲ್ನಲ್ಲಿ ಸ್ವಲ್ಪ ಪಾಠ ಹೇಳಿದ್ದೀಯೆ. ನಿನಗೆ ಹೊರಗಿನ ಪ್ರಪಂಚ ಏನೂ ತಿಳಿದು. ಸ್ಕೂಲು ಗೀಲು ಉದ್ಧಾರ ಆಗೋದು ಇನ್ನು ಒಂದು ಶತಮಾನಕ್ಕೋ ಎರಡು ಶತಮಾನಕ್ಕೋ. ಬ್ರಿಟಿಷರೆಲ್ಲ ಗಂಟು ಮೂಟೆ ಕಟ್ಕೊಂಡು ಓಡಿ ಹೋದರೆ, ನಮ್ಮ ಮಹಾತ್ಮ ಗಾಂಧಿ ಭರತಖಂಡ ಚಕ್ರವರ್ತಿ ಆದರೆ, ಸೌರಾಷ್ಟ್ರ ಸೋಮನಾಥನ ದೇವಾಲಯ ಮತ್ತೆ ಊರ್ಜಿತವಾದರೆ ನಿನ್ನ ಸ್ಕೂಲು ಉದ್ಧಾರ ಆಗುತ್ತೆ, ವಿದ್ಯಾಭಿವೃದ್ಧಿ ಆಗುತ್ತೆ. ಅಷ್ಟೇನೇ? ಸರಿ ಬಿಡು, ಆಗದು ಹೋಗದು ಮಾತು. ಮತ್ತೆ ದೇಶದ ತುಂಬ ಅಷ್ಟೊಂದು ಸ್ಕೂಲುಗಳಿವೆ, ಅಷ್ಟೊಂದು ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ, ಅಷ್ಟೊಂದು ಹಣ ಖರ್ಚು ಮಾಡ್ತಾ ಇದ್ದಾರೆ. ನಾವು ಸಹ ಮೇಷ್ಟ್ರುಗಳನ್ನು ತಯಾರು ಮಾಡಿ ಕಳಿಸ್ತಾ ಇದ್ದೇವೆ. ಆದ್ರೇನು ರಂಗಣ್ಣ, ಇಲ್ಲಿ ಅಲ್ಲಿ ಕೆಲವರು ಮೇಷ್ಟ್ರುಗಳು ಭಯಭಕ್ತಿಗಳಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಹಲವರಿಗೆ ಪಾಠ ಹೇಳಿಕೊಡೋದು ಗೊತ್ತಿಲ್ಲ, ಗ್ರಾಮಸ್ಥರಿಗೆ ಸುತರಾಮ್ ಶ್ರದ್ಧೆ ಹುಟ್ಟಿಲ್ಲ. ನಾನು ಸ್ಕೂಲ್ ತನಿಖೆಗಳನ್ನು ಮಾಡಿದೆ, ಏನಿದೆ ಅಲ್ಲಿ ನೋಡೋದು? ಬರೀ ಸೊನ್ನೆ. ಇನ್ನು ಸುಮ್ಮನೆ ಬಡಮೇಷ್ಟ್ರ ಮೇಲೆ ಹಾರಾಡಿ ಪ್ರಯೋಜನ ಇಲ್ಲ ಅಂತಂದುಕೊಂಡು ಸುಮ್ಮನಾದೆ. ಉಪಾಧ್ಯಾಯರ ಸಭೆ ಮಾಡೋದು, ತಿಂಡಿ ತೀರ್ಥ ಹೊಡೆಯೋದು, ಒಂದೆರಡು ಭಾಷಣ ಮಾಡೋದು, ವರದಿಗಳನ್ನು ಗೀಚಿ ಮೇಲಕ್ಕೆ ಕಳಿಸ್ಬಿಡೋದು, ತಿಂಗಳಾಗುತ್ತಲೂ ಜೇಬಿಗೆ ಸಂಬಳ ಇಳಿಬಿಡೋದು. ಹೀಗೆ ರಾಮರಾಜ್ಯದಲ್ಲಿದ್ದ ಮನುಷ್ಯ ಇಲ್ಲಿಗೆ ಬಂದು ನರಳ್ತಾ ಇದ್ದೇನಲ್ಲ. ಆದರೂ 100 ರೂಪಾಯಿ ಹೆಚ್ಚಿಗೆ ಬರ್ತಾ ಇದೆಯಲ್ಲ ತಿಮ್ರಾಯಪ್ಪ, ನೀನು ಸಿದ್ದಪ್ಪನವ್ರಿಗೆ ಕೃತಜ್ಞನಾಗಿರಬೇಕು. ಅಯ್ಯೋ ಶಿವನೇ, ಕೃತಜ್ಞನಾಗೇನೋ ಇದ್ದೀನಿ. ಆದರೆ ನೋಡು, ನಾವು ವ್ಯಾಪಾರದವರು. ನೀನು ಕಂಡಿದ್ದೀಯಲ್ಲ, ನಾನು ಕೋಲಾರದಲ್ಲಿದ್ದಾಗ ಮನೆ ಬಾಡಿಗೆ 10-12 ರೂಪಾಯಿ ಕೊಡ್ತಾ ಇದ್ದೆ. ಒಬ್ಬ ಮೇಷ್ಟ್ರನ್ನೇ ಅಡುಗೆಗಿಟ್ಕೊಂಡಿದ್ದೆ. ಅವನಿಗೆ ನಾನೇನು ಸಂಬಳ ಕೊಡ್ತಾ ಇರಲಿಲ್ಲ. ಈಗಲೂ ನನ್ನ ಆಕೆ ನನಗೆ ಹೇಳ್ತಾಳೆ, ಹಾಳು ಬೆಂಗಳೂರಿಗೆ ಬಂದು ಎಲ್ಲವನ್ನೂ ದುಡ್ಡು ಕೊಟ್ಟು ಕೊಂಡುಕೊಳ್ಳೋ ಸ್ಥಿತಿ ಬಂದಿದೆಯಲ್ಲ, ಹುಣಸೆ ಹಣ್ಣಿಗೆ ದುಡ್ಡು ಹಾಕಬೇಕಾಗಿದೆಯಲ್ಲ, ಅವರೆಕಾಯಿಗೆ ದುಡ್ಡು ಕೊಟ್ಟು ತಿನ್ನಬೇಕಾಗಿದೆಯಲ್ಲ, ಬರೀ ತರಕಾರಿಗೇನೆ ತಿಂಗಳಿಗೆ 15 ರೂಪಾಯಿಗಳಾಗುತ್ತೆ. ಈ ಸಂಸಾರ ಹೇಗೆ ಪೂರೈಸುತ್ತೆ? ನನ್ನ ಕೈಯಲ್ಲಾಗದು ಅಂತಾಳೆ. ಜೊತೆಗೆ ಇಲ್ಲಿ ಮನೆ ಬಾಡಿಗೆ 40 ರೂಪಾಯಿ. ನನ್ನ ಹೆಂಡತಿ ಅಡುಗೆ ಮಾಡಲಾರ್ಲು. ಅಡುಗೆ ಅವನಿಗೆ ತಿಂಗಳಿಗೆ 25 ರೂಪಾಯಿ. ನನ್ನ ಮಕ್ಕಳ ಮನೆ ಮೇಷ್ಟ್ರಿಗೆ ಕೋಲಾರದಲ್ಲಿ ಏನನ್ನು ಕೊಡ್ತಾ ಇರಲಿಲ್ಲ. ಇಲ್ಲಿ ತಿಂಗಳಿಗೆ 15 ರೂಪಾಯಿ. ಏನಾಯಿತು ಈ ಲೆಕ್ಕಾಚಾರ ಎಲ್ಲ? ಹೇಳು ರಂಗಣ್ಣ, ಕಷ್ಟವೂ ಹೆಚ್ಚಿತು, ಆದಾಯವೂ ಇಳೀತು. 2 ದಿನ ನೀನು ಇನ್ಸ್ಪೆಕ್ಟರ್ ಗಿರಿ ಮಾಡಿದರೆ ಆ ಸುಖ ಆ ಭೋಗ ಗೊತ್ತಾಗುತ್ತೆ. ಈಗಿನ ನನ್ನ ಅವಸ್ಥೆ ಅರಿವಾಗುತ್ತೆ. ಈ ಮಾತುಗಳು ಮುಗಿಯುವ ಹೊತ್ತಿಗೆ ತಿಂಡಿ ಎನ್ನುವುದು ಮುಗಿಯಿತು. ಮಾಣಿ ಬಿಲ್ಲನ್ನು ತಂದುಕೊಟ್ಟನು. ತಿಮ್ಮರಾಯಪ್ಪನೇ ಹಣವನ್ನು ಕೊಟ್ಟನು. ಹೋಟೆಲನ್ನು ಬಿಟ್ಟು ಬರುತ್ತಾ ಪರಸ್ಪರವಾಗಿ ಸಂಸಾರದ ಮಾತುಗಳನ್ನು ಆಡುತ್ತಾ, ಮಕ್ಕಳೆಷ್ಟು, ಹೆಣ್ಣು ಮಕ್ಕಳಿಗೆ ಮದುವೆ ಆಗಿದೆಯೇ, ಹುಡುಗರು ಯಾವ ತರಗತಿಗಳಲ್ಲಿ ಓದ್ತಾ ಇದ್ದಾರೆ ಇತ್ಯಾದಿ ಪ್ರಶ್ನೋತ್ತರಗಳಿಂದ ದಾರಿಯನ್ನು ಸಾಗಿಸುತ್ತಾ ವಿಶ್ವೇಶ್ವರಪುರದ ಸಜ್ಜನರಾಯರ ಸರ್ಕಲ್ ಬಳಿಗೆ ಬಂದರು. ರಂಗಣ್ಣ ಅಲ್ಲಿ ನಿಂತು, ಇನ್ನು ನಾನು ಮನೆಗೆ ಹೋಗ್ತೇನೆ, ನಾಳೆ ನಾಡಿದ್ರಲ್ಲಿ ಭೇಟಿಯಾಗ್ತೇನೆ ಎಂದು ಹೇಳಿದನು. ತಿಮ್ಮರಾಯಪ್ಪ ಗವೀಪುರದ ಬಡಾವಣೆಗೆ ಹೋಗಬೇಕಾಗಿತ್ತು. ಅವನು ಅತ್ತ ಕಡೆಗೆ ಹೊರಟು ಹೋದನು. ರಂಗಣ್ಣ ರಾತ್ರಿ ಊಟ ಮಾಡಿ ಹೆಂಡತಿಯೊಡನೆ ಆ ದಿನ ಸಂಜೆ ನಡೆದ ವೃತ್ತಾಂತವನ್ನೆಲ್ಲ ಹೇಳಿದನು. ಆಕೆ, ಅಯ್ಯೋ, ಆ ಭಾಗ್ಯವನ್ನ ನಾವು ಕೇಳಿಕೊಂಡು ಬಂದಿದ್ದೇವೆಯೇ, ಅದಕ್ಕೆಲ್ಲ ಪುಣ್ಯ ಮಾಡಿರಬೇಕು. ಅಮಲ್ದಾರರ ಹೆಂಡತಿ, ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿ, ಅವರ ಜೊತೆಯಲ್ಲಿ ಸರಿಸಮನಾಗಿ ಊರಲ್ಲಿ ಓಡಾಡೋದನ್ನ ಈ ಜನ್ಮದಲ್ಲಿ ಕಾಣೆ ಎಂದು ಚಿಂತಾಕ್ರಾಂತಳಾಗಿ ಹೇಳಿದಳು. ಆ ರಾತ್ರಿ ರಂಗಣ್ಣನಿಗೆ ಸರಿಯಾಗಿ ನಿದ್ದೆ ಬರಲಿಲ್ಲ. ಕನಸುಗಳು ಮತ್ತು ಕಲ್ಪನೆಗಳು ತಲೆಯಲ್ಲಿ ತುಂಬಿಕೊಳ್ಳುತ್ತಿದ್ದುವು. ತನಗೆ ಇನ್ಸ್ಪೆಕ್ಟರ್ ಗಿರಿ ಆಯಿತೆಂದೇ ಕನಸು ಬಿತ್ತು. ತಾನು ಹಳ್ಳಿಯ ಕಡೆ ಸರ್ಕೀಟು ಹೋದಂತೆಯೂ ತಿಮ್ಮರಾಯಪ್ಪ ವರ್ಣಿಸಿದ ಹಾಗೆಯೇ ಗ್ರಾಮಸ್ಥರು ಮರದ ಕೆಳಗೆ ಗುಂಪು ಸೇರಿ ಹೂವಿನ ಹಾರ, ಹಣ್ಣುಗಳು, ಎಳನೀರು ಮೊದಲಾದವನ್ನು ಇಟ್ಟುಕೊಂಡು ಕಾದಿದ್ದಂತೆಯೂ, ಕಾಫಿ, ಉಪ್ಪಿಟ್ಟು, ದೋಸೆಗಳು ಬಾಳೆ ಎಲೆಯ ಮುಸುಕಿನಲ್ಲಿ ಸೇರಿಕೊಂಡು ವಾಸನೆ ಬೀರುತ್ತಿದ್ದಂತೆಯೂ ಸುಖ ಸ್ವಪ್ನವನ್ನು ಕಂಡು ರಾತ್ರಿಯನ್ನು ಕಳೆದನು.
Kaadambari Vihaara MR ಶ್ರೀನಿವಾಸಮೂರ್ತಿಯವರ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಬಾನುಲಿ ಓದಿನ ಮೊದಲ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ರಂಗಣ್ಣನ ಕನಸಿನ ದಿನಗಳು ಕಾದಂಬರಿಯ ಎರಡನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ಕೇಳಬಹುದು.